ರಾಜ್ಯದಲ್ಲಿ ಅತಿವೃಷ್ಟಿ ಒಂದು ಕಡೆಯಾದರೆ ಅನಾವೃಷ್ಟಿ ಮತ್ತೊಂದು ಕಡೆಯಾಗಿದೆ. ಎಲ್ಲರ ಕಲ್ಯಾಣಕ್ಕಾಗಿ ಉಪ್ಪಾರ ಸಮುದಾಯದಿಂದ ಜನ ಕಲ್ಯಾಣ ಯಾತ್ರೆ ಇಟ್ಟುಕೊಂಡು ರಾಜ್ಯದಲ್ಲಿ ಮಳೆ ಬೆಳೆ ಸಮೃದ್ಧಿಗೆ ಭಗೀರಥ ಮಹರ್ಷಿಯಲ್ಲಿ ಪ್ರಾರ್ಥಿಸುತ್ತೇವೆ ಎಂದು ಚಿತ್ರದುರ್ಗ ಭಗೀರಥ ಪೀಠಾಧ್ಯಕ್ಷ ಶ್ರೀ ಪುರುಷೋತ್ತಮಾನಂದಪುರಿ ಸ್ವಾಮೀಜಿ ಹೇಳಿದರು. ಬೀದರ್‌ನಿಂದ ಚಾಮರಾಜನಗರಕ್ಕೆ ಹೊರಡುತ್ತಿದ್ದ ಶ್ರೀ ಭಗೀರಥ ಭಾರತ ಉಪ್ಪಾರ ಜನ ಕಲ್ಯಾಣ ರಥಯಾತ್ರೆಯು ನಗರಕ್ಕೆ ಆಗಮಿಸಿದಾಗ ಜಯಚಾಮರಾಜೇಂದ್ರ ವೃತ್ತದಲ್ಲಿ ಶುಕ್ರವಾರ ಉಪ್ಪಾರ ಸಮುದಾಯದವರು ಭವ್ಯ ಸ್ವಾಗತ ಕೋರಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಶ್ರೀ ಪುರುಷೋತ್ತಮಾನಂದಪುರಿ ಸ್ವಾಮೀಜಿ, ಒಂದು ಕಾಲದಲ್ಲಿ ನಮ್ಮ ಸಮಾಜವು ಉಪ್ಪನ್ನು ತಯಾರು ಮಾಡಿ ಸುಭಿಕ್ಷೆಯಿಂದ ಜೀವನ ಸಾಗಿಸುತ್ತಿತ್ತು. ಆನಂತರ ಬ್ರಿಟಿಷ್ ಅವರು ತಮ್ಮ ದೇಶಕ್ಕೆ ಬಂದ ಮೇಲೆ ಈಸ್ಟ್ ಇಂಡಿಯಾ ಕಂಪನಿಯ ಮೂಲಕವೇ ಉಪ್ಪನ್ನು ಮಾರಾಟ ಮಾಡಲು ನಮ್ಮ ಮೇಲೆ ನಿಷೇಧ ಹೇರಲಾಗುತ್ತದೆ. ನಂತರ ಸಂಕಷ್ಟಕ್ಕೆ ಒಳಗಾದ ಸಮಾಜ ಎಲ್ಲ ಕಡೆ ಹಾಹಾಕಾರ ಎದುರಾಗುತ್ತದೆ. ಮಹಾತ್ಮ ಗಾಂಧೀಜಿಯವರು ಇವರ ನೆರವಿಗೆ ಬರುತ್ತಾರೆ. ಸ್ವಾತಂತ್ರ್ಯ ತಂದುಕೊಡುತ್ತೇನೆಂದು ಹೇಳಿ ಗುಜರಾತ್ನ ದಂಡಿಯಿಂದ ಉಪ್ಪಿನ ಸತ್ಯಾಗ್ರಹ ಚಳುವಳಿ ಮಾಡುತ್ತಾರೆ. ದಂಡಿ ಸತ್ಯಾಗ್ರಹ ಎಂದೇ ಹೆಸರು ಇದೆ. ಇಂತಹ ಸಮಾಜಕ್ಕೆ ಮೀಸಲಾತಿ ಬೇಕೆಂದು ಎದ್ದಿರುವ ಕೂಗನ್ನು ಸರ್ಕಾರಗಳು ಈಡೇರಿಸಲಿ ಎಂಬುದೇ ಯಾತ್ರೆಯ ಉದ್ದೇಶವಾಗಿದೆ ಎಂದು ವಿವರಿಸಿದರು. ಈ ವೇಳೆ ಉಪ್ಪಾರ ಸಮುದಾಯ ಸಂಘದ ಜಿಲ್ಲಾಧ್ಯಕ್ಷೆ ನಾಗರತ್ನ, ಮುಖಂಡರಾದ ಮಹದೇವ್, ಹೇಮಾ, ಜೋಗಪ್ಪ, ಸಿದ್ದರಾಜು, ಶಿವಮಾದು ಭಾಗವಹಿಸಿದ್ದರು.
ಪ್ರಾರಂಭಗೊಂಡು ಋಷಿಕೇಶ ಹರಿದ್ವಾರದ ಮೂಲಕ ನವದೆಹಲಿಯಿಂದ ಇವತ್ತು ಎಲ್ಲ ರಾಜ್ಯಗಳಲ್ಲಿ ಇವತ್ತು ನಾವು ಹೋಗಿ ಎಲ್ಲ ಕಾರ್ಯಕ್ರಮ ನಡೆಸಿಕೊಂಡು ಇವತ್ತು ಕರ್ನಾಟಕದ ಮಂಡ್ಯ ಜಿಲ್ಲೆಗೆ ಬಂದಿದ್ದೇವೆ. ಮಂಡ್ಯ ಜಿಲ್ಲೆಯ ಜನ ಎಲ್ಲ ಸಹೋದರ ಸಮಾಜ ಎಲ್ಲರೂ ಸೇರಿ ನಮ್ಮನ್ನು ಸ್ವಾಗತಿಸಿದ್ದಾರೆ. ಆ ಮೂಲಕ ಮಂಡ್ಯ ಜಿಲ್ಲೆಯ ಜನತೆಗೆ ಅಭಿನಂದನೆಯನ್ನು ಸಲ್ಲಿಸಿ, ಹಾಗೆ ಒಂದು ರಥಯಾತ್ರೆಯ ಮುಖ್ಯ ಉದ್ದೇಶ ಭಗೀರಥ ಮಹರ್ಷಿಗಳನ್ನು ಪ್ರಾರಂಭ ಮಾಡುವ ಪ್ರಾರ್ಥನೆ ಮಾಡಿಕೊಂಡು, ಈಗಾಗಲೇ ನಾಡಿನಲ್ಲಿ ರಾಷ್ಟ್ರದಲ್ಲಿ ಭೀಕರ ಬರಗಾಲ ಇದೆ, ಅತಿವೃಷ್ಟಿ ಒಂದು ಕಡೆ, ಅನಾವೃಷ್ಟಿ ಒಂದು ಕಡೆ. ಇಂತಹ ಕಠಿಣ ಸಂದರ್ಭದಲ್ಲಿ ನಮ್ಮ ಜನ ತುಂಬ ಸಂಕಷ್ಟದಲ್ಲಿದ್ದಾರೆ. ಎಲ್ಲರ ಕಲ್ಯಾಣಕ್ಕಾಗಿ ಇವತ್ತು ಜನಕಲ್ಯಾಣ ಯಾತ್ರೆಯನ್ನು ಇಟ್ಕೊಂಡಿದ್ದೇವೆ. ಅಂದರೆ ಮಳೆ ಬೆಳೆ ಸಮೃದ್ಧಿ ಆಗಲಿ, ಆ ಮೂಲಕ ನಾಡು ಸುಭಿಕ್ಷೆಯಿಂದಿರಲಿ ಅಂತೇಳಿ ಆ ಭಗೀರಥ ಮಹರ್ಷಿಯಲ್ಲಿ ಪ್ರಾರ್ಥಿಸ್ಕೊಳ್ತಾ, ಹಾಗೆ ಈಗಾಗಲೇ ನವದೆಹಲಿಯಲ್ಲಿ ಮುಂದಿನ ಫೆಬ್ರವರಿ 29ನೇ ತಾರೀಕು ರಾಮಲೀಲಾ ಮೈದಾನದಲ್ಲಿ ಬೃಹತ್ ಸಮಾವೇಶ ಇಟ್ಕೊಂಡಿದ್ದೇವೆ. ಆ ಸಮಾವೇಶದ ಮೂಲಕ ನಾವು ರಾಷ್ಟ್ರ ಹಾಗೂ ರಾಜ್ಯದ ಎಲ್ಲ ಸರ್ಕಾರಗಳಿಗೆ ಒಂದು ಕರೆಯನ್ನು ನೀಡಿ ಭಗೀರಥ ಮಹರ್ಷಿ ಜಯಂತಿಯನ್ನು ಇಡೀ ರಾಷ್ಟ್ರದಾದ್ಯಂತ ಆಚರಣೆ ಮಾಡಬೇಕು. ಹಾಗೆ ಭಗೀರಥ ಮಹರ್ಷಿಯ ಪುತ್ಥಳಿಯನ್ನು ಗಂಗಾ ನದಿಯ ತಟದಲ್ಲಿ ನಿರ್ಮಾಣ ಮಾಡಿ ಭಗೀರಥ ಆಶ್ರಮವನ್ನು ನಿರ್ಮಾಣ ಮಾಡಬೇಕು. ಹಾಗೆ ಭಗೀರಥ ಹೆಸರಿನಲ್ಲಿ ಇವತ್ತು ಇಡೀ ದೇಶದಲ್ಲಿರುವಂಥ ಎಲ್ಲ ಉಪ್ಪಾರ ಸಮಾಜದವರು ಬೇರೆ ಬೇರೆ ಹೆಸರುಗಳಿಂದ ಕರೆಸ್ಕೊಳ್ತಾ ಇದ್ದಾರೆ. ಇಡೀ ದೇಶದಲ್ಲಿ 10 ಕೋಟಿಗೆ ಹೆಚ್ಚಿನ ಜನಸಂಖ್ಯೆ ಇರುವಂಥ ಈ ಸಮಾಜ ಒಂದು ಕಾಲಕ್ಕೆ ಉಪ್ಪನ್ನು ತಯಾರು ಮಾಡಿ ಮಾರಾಟವನ್ನು ಮಾಡಿ ಸುಭಿಕ್ಷೆಯಲ್ಲಿತ್ತು. ಆನಂತರ ಬ್ರಿಟಿಷ್ನವರು ಈ ದೇಶಕ್ಕೆ ಬಂದ ಮೇಲೆ ತಮ್ಮ ಈಸ್ಟ್ ಇಂಡಿಯಾ ಕಂಪನಿ ಮೂಲಕವೇ ಉಪ್ಪನ್ನು ಮಾರಾಟವನ್ನು ಮಾಡಲಿಕ್ಕೆ ಇವರ ಮೇಲೆ ನಿಷೇಧವನ್ನು ಮಾಡ್ತಾರೆ. ಆಗ ಸಂಕಷ್ಟಕ್ಕೊಳಗಾದಂಥ ಈ ಸಮಾಜ ತುಂಬ ಎಲ್ಲ ಕಡೆ ಹಾಹಾಕಾರ ಹೇಳುತ್ತೆ. ಮಹಾತ್ಮ ಗಾಂಧೀಜಿಯವರು ಇವರ ನೆರವಿಗೆ ಬರ್ತಾರೆ. ಅವರು ಈ ಒಂದು ಚಳುವಳಿಯ ಮೂಲಕವೇ ಈ ರಾಷ್ಟ್ರಕ್ಕೆ ಸ್ವಾತಂತ್ರ್ಯ ಪಡೆದು ಕೊಡ್ತೇನೆ ಅಂತೇಳಿ ಗುಜರಾತ್ನ ದಂಡಿಯಿಂದ ಉಪ್ಪಿನ ಸತ್ಯಾಗ್ರಹ ಚಳುವಳಿ ಪ್ರಾರಂಭ ಮಾಡ್ತಾರೆ. ದಂಡಿ ಸತ್ಯಾಗ್ರಹ ಅಂತಲೇ ಇದೆ. ಅಂತ ಮಹಾತ್ಮ ಗಾಂಧೀಜಿಯವರ ನೆರವಿನೊಂದಿಗೆ ಇಡೀ ರಾಷ್ಟ್ರದಾದ್ಯಂತ ಚಳುವಳಿಯಾಗಿ ಸ್ವಾತಂತ್ರ್ಯ ಚಳುವಳಿ ಆಗುತ್ತೆ. ಇಂತಹ ಒಂದು ಸಮಾಜ ಇವತ್ತು ಅತ್ಯಂತ ಹಿಂದುಳಿದ ಸಮಾಜವಾಗಿದೆ. ಈ ಸಮಾಜಕ್ಕೆ ಮೀಸಲಾತಿ ಬೇಕು ಅಂತೇಳಿ ಈಗಾಗಲೇ ರಾಜ್ಯ ಸರ್ಕಾರಕ್ಕೆ ಕುಲಶಾಸ್ತ್ರ ಅಧ್ಯಯನ ಆಗಿದೆ. ಕೇಂದ್ರ ಸರ್ಕಾರಕ್ಕೆ ಕಳಿಸಬೇಕು. ಕೇಂದ್ರ ಸರ್ಕಾರವು ಸಹ ಎಲ್ಲ ರಾಜ್ಯಗಳಲ್ಲಿ ವಿಸ್ತಾರವನ್ನು ಮಾಡಿ, ಎಲ್ಲ ಬೇರೆ ಬೇರೆ ಕೆಲವು ರಾಜ್ಯಗಳಲ್ಲಿದೆ, ಈಗ ಇಡೀ ದೇಶದ ವಿಸ್ತಾರ ಮಾಡಿ ಈ ಸಮಾಜ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಮುಂದೆ ಬರಲಿಕ್ಕಾಗಿ, ಮುಖ್ಯವಾಹಿನಿಗೆ ಬರಲಿಕ್ಕೆ ಸರ್ಕಾರಗಳು ತೀರ್ಮಾನ ಕೈಗೊಳ್ಳಿ ಅಂತೇಳಿ ಈ ಸಮಾಜ ಯಾತ್ರೆಯನ್ನು ಮಾಡ್ತಾ ಇದ್ದೇವೆ.